ನಮಸ್ಕಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ ಅಲ್ವಾ? ಹೆಣ್ಮಕ್ಳಿಗೆ ತುಂಬಾ ಕೆಲಸ ಇರುತ್ತೆ, ಕ್ಲೀನಿಂಗು, ಶಾಪಿಂಗು ಎಲ್ಲಾನು ಕೆಲಸ ನಮ್ಮ ಮೇಲೆ ಇರುತ್ತೆ. ಪೂರ್ವ ಸಿದ್ಧತೆ ಅಂತ ಏನೇನು ಮಾಡ್ಕೊಳ್ಬೋದು, ನನಗೆ ಸಿಂಪಲಾಗಿ ಗೊತ್ತಿರೋ ಅಂಥ ಕೆಲವೊಂದು ಸಿದ್ಧತೆಗಳನ್ನ ಮಾಡ್ಕೊಳ್ಳೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದ ದಿನ ಜಾಸ್ತಿ ನಮಗೆ ಟೆನ್ಷನ್ ಆಗದೇನೆ ಕೂಲಾಗಿ ನಾವು ಪೂಜೆ ಎಲ್ಲ ಮಾಡೋದಕ್ಕೆ ಸಹಾಯ ಆಗುತ್ತೆ. ಆ ಒಂದು ಕೆಲವೊಂದು ನನಗೆ ಗೊತ್ತಿರೋ ಅಂಥ ಟಿಪ್ಸ್ಗಳನ್ನ ನಿಮಗೆ ತಿಳಿಸ್ತೀನಿ. ಬನ್ನಿ, ಅದನ್ನು ಯಾವ ಥರ ಪೂರ್ವ ಸಿದ್ಧತೆನ ಮಾಡ್ಕೊಳ್ಬೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಬ್ಬದಿಂದ ಹಿಂದಿನ ದಿನ ನಾವು ಏನಾದರೂ ಸ್ವಲ್ಪ ಸಿದ್ಧತೆನ ಮಾಡಿಕೊಂಡ್ರೆ ಹಬ್ಬದ ದಿನ ನಾವು ಕೂಡ ಎಲ್ಲರ ಜೊತೆ ಎಂಜಾಯ್ ಮಾಡಿಕೊಂಡು ಕೂಲಾಗಿ ಪೂಜೆ ಏನು ವ್ರತ ಇರುತ್ತೆ ಅದನ್ನೆಲ್ಲ ಮಾಡ್ಬೋದು. ಬನ್ನಿ.
ಲಕ್ಷ್ಮಿನ ಕೂಲ್ಸೋದಕ್ಕಿಂತ ಮುಂಚೆ ಒಂದು ಪೀಠನ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ತರ ಮಣೆ ಇದ್ರೂ ಓಕೆ, ಅದನ್ನ ನಾವು ಗೋಮೂತ್ರದಿಂದ ಶುದ್ಧ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದ್ದಂಗೆನೆ ಎಲ್ಲಾ ಕಡೆ ಆ ಒಂದು ಪೀಠವನ್ನ ಮಾರೋದಕ್ಕೆ ಬರ್ತಾ ಇರ್ತಾರೆ. ಸಿಲ್ವರ್ ಕಲರ್ ಇರುತ್ತೆ. ಮೊನ್ನೆ ಪೂಜೆನಲ್ಲಿ ನಮ್ಮ ಮನೆ ದೇವ್ರ ಮನೆಯಲ್ಲಿ ನೋಡಿರ್ತೀರ ಕೆಲವರು. ಆ ತರ ಪೀಠಗಳನ್ನ ನೀವು ತಗೊಳ್ಬೋದು. ಇಲ್ಲ ಅಂತಂದ್ರೆ ಪಾತ್ರೆ ಅಂಗಡಿಗಳಲ್ಲೂ ಕೂಡ ಆ ಒಂದು ಪೀಠ ಸಿಗುತ್ತೆ ನಿಮ್ಗೆ. ಆರಾಮಾಗಿ ಒಂದ್ಸಲಿ ತಗೊಂಡ್ರೆ ಎಲ್ಲಾ ಸಲಿನೂ ಬಳಸ್ಕೊಳ್ಬೋದು. ಇನ್ನು ಅಷ್ಟದರ ಪದ್ಮ ರಂಗೋಲಿನ ನಾನು ಮೊನ್ನೆ ನಾನು ಬಿಡಿಸಿ ತೋರಿಸಿದೀನಿ. ಅದ್ ನಿಮ್ಗೆ ಬರಲ್ಲ ಅಂತ ಅಂದ್ರೆ ನೀವು ಒಂದು ಪ್ರಿಂಟ್ಔಟ್ನ ತಗೊಳ್ಬೋದು, ಅಥವಾ ಈ ತರ ಒಂದು ಇದ್ ಬರುತ್ತಲ್ವಾ ಅದನ್ನ ಬೇಕಾದ್ರೆ ತಗೊಂಡು ಬಿಡಿಸ್ಬೋದು. ನೀವು ರಂಗೋಲಿನಲ್ಲಿ ನೀವೇ ಬಿಡಿಸ್ತೀರಾ ಅಂದ್ರೂ ಓಕೆ. ಆ ನೋಡಿ ಈ ತರ ಸಿಗುತ್ತೆ ನಿಮ್ಗೆ. ಆರಾಮಾಗಿ ಹುಡುಕ್ಬಿಟ್ಟು ನೀವು ತಗೊಂಡ್ಬಂದು ಇಟ್ಕೊಂಡ್ರೆ ಯಾವಾಗ್ಲೂ ನಿಮ್ಗೆ ದೇವ್ರ ಮನೇಲಿ ಬಿಡೋದಕ್ಕೆ ಅಥವಾ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಬಿಡೋದಕ್ಕೆ ಬೇಕಾಗುತ್ತೆ. ತಂದು ಇಟ್ಕೊಳ್ಳಿ. ಒಂದ್ ಹದಿನೈದು ರೂಪಾಯಿಗೆಲ್ಲ ಇದು ಸಿಕ್ಬಿಡುತ್ತೆ. ಇನ್ನು ಅಕ್ಕಿ ಹಿಟ್ಟಲ್ಲೇ ನಾವು ರಂಗೋಲಿನ ಬಿಡಿಸ್ಬೇಕಾಗತ್ತೆ. ಅಮ್ಮನವರ ಸೀರೆ ಬಂದು ಪ್ರತಿ ವರ್ಷ ಒಂದೊಂದು ಕಲರ್ ಬರುತ್ತೆ. ಲಾಸ್ಟ್ ಟೈಮ್ ಬಂದು ಮೆರೂನ್ ಕಲರ್ ಬಂದಿತ್ತು. ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದು. ಏಕೆ ಅಂತಂದ್ರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಅಥವಾ ನಿಮ್ಗೆ ಆಗಿಲ್ಲ ಅಂದ್ರೆ ಆರರಿಂದ ಎಂಟು ಗಂಟೆ ಒಳಗಡೆ ಮಾಡ್ಕೊಳ್ಬೋದು. ಬೆಳಿಗ್ಗೆನೆ ನಮ್ಗೆ ಪೂಜೆ ಮಾಡೋದಕ್ಕಾಗಿಲ್ಲ ಅನ್ನೋರು ಸಂಜೆ ಕೂಡ ಈ ವ್ರತನ ಮಾಡ್ಕೊಳ್ಬೋದು. ಇನ್ನು ಮೂರ್ ದಿನ ಇಡ್ತಾರೆ, ಐದ್ ದಿನ ಇಡ್ತಾರೆ, ಒಂದೇ ದಿನಕ್ಕೆ ಕಳಶನ ಕದಲಿಸ್ತಾರೆ. ಅದೆಲ್ಲ ನಿಮ್ಮ ಪದ್ಧತಿಗೆ ಬಿಟ್ಟಿದ್ದು. ಈ ತರ ಇನ್ನ ಪೂರ್ವ ಸಿದ್ಧತೆಗಳನ್ನ
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ರಂಗೋಲಿ. ಹಂಗಾಗಿ ಇದು ರಂಗೋಲಿ ರೆಡಿ ಆಯ್ತು. ರಂಗೋಲಿ ರೆಡಿ ಆದ್ಮೇಲೆ ನಾವು ಫಸ್ಟ್ ಇದನ್ನ ಇಟ್ಟಾದ್ಮೇಲೆ ನಾವು ಅಕ್ಷತೆನ ಹಾಕ್ಬೇಕಾಗುತ್ತೆ. ಅರ್ಶಿನ, ಕುಂಕುಮ, ಅಕ್ಷತೆ, ಒಂದು ಹೂವನ್ನ ಇದ್ರ ಮೇಲೆ ನಾವು ಇಡ್ಬೇಕಾಗುತ್ತೆ ಸ್ನೇಹಿತರೆ. ಕಾಣಿಸ್ತಾ ಇದೆ ನಿಮ್ಗೆ? ಅರಿಶಿಣ, ಕುಂಕುಮ, ಒಂದ್ ಐದು ಕಾಳು ಅಕ್ಷತೆನ ಇಡ್ಬೇಕಾಗುತ್ತೆ. ಅಕ್ಷತೆ ನಿಮ್ಗೆ ಎಲ್ಲೂನು ಒಡೆದೋಗಿರ್ಬಾರ್ದು ಸ್ನೇಹಿತರೆ. ಅಕ್ಕಿ ಚೂರಾಗಿರೋದು ಈ ತರ ಏನು ಇರಬಾರ್ದು. ಅಕ್ಕಿ ಯಾವತ್ತು ಅಕ್ಷತೆಯಲ್ಲಿ ನೀಟಾಗಿ ಚೆನ್ನಾಗಿರ್ಬೇಕು. ನೋಡಿ ಯಾವ ತರ ಇದೆ. ಈ ತರ ಒಂದು ಐದು ಅಕ್ಷತೆನ ಹಾಕೋಣ. ಇಲ್ಲಿ ಸ್ವಲ್ಪ ಹೂವನ್ನು ಕೂಡ ನಾವು ಹಾಕ್ಬೇಕು. ಇದ್ರ ಮೇಲೆ ನೀವು ಕಳಶ ಸ್ಥಾಪನೆ ಮಾಡೋದ್ರಿಂದ ನೀವು ಹೂವನ್ನ ಇಟ್ರೆ ಏನಾಗುತ್ತೆ, ಕಳಶಕ್ಕೆ ಒತ್ತುತ್ತೆ. ಹಂಗಾಗಿ ಈ ತರ ಹೂವನ್ನ ಪೆಟಲ್ಸ್ನ ನಾನು ಬಿಡಿಸ್ಕೊಂಡು ಹಾಕ್ತಾ ಇದ್ದೀನಿ. ಈ ತರ ಇದನ್ನ ನಾವು ಒಂದು ರೆಡಿ ಮಾಡ್ಕೊಳ್ಬೇಕಾಗುತ್ತೆ.
ಈಗ ನಾವು ಇದ್ರ ಮೇಲೆ ಒಂದು ಬಾಳೆ ಎಲೆನ ಹಾಕೊಳ್ಬೇಕಾಗುತ್ತೆ. ಬಾಳೆ ಎಲೆ ಮೇಲೆ ನೀವು ಅಕ್ಕಿನ ಹಾಕಿ ಕಳಶನ ಸ್ಥಾಪನೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಬಾಳೆ ಎಲೆ ಇಟ್ಟಿಲ್ಲ, ಹಾಗಾಗಿ ಅಕ್ಕಿನ ಇಡ್ತಾ ಇದ್ದೀನಿ. ಆ ನೀವು ಸ್ಟೀಲ್ ಪ್ಲೇಟಲ್ಲೆಲ್ಲ ಅಕ್ಕಿನ ಇಡಕ್ ಹೋಗ್ಬೇಡಿ ಸ್ನೇಹಿತರೆ, ನಾನು ನಿಮ್ಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ಇದ್ರ ಮೇಲೆ ಅಕ್ಕಿನ ಇಡಬೇಕಾಗುತ್ತೆ. ಇಲ್ಲಿ ನಾವು ಒಂದ್ ರೂಪಾಯಿ ಕಾಯಿನ್ನ ಇಟ್ಟು, ಒಂದು ಬಟ್ಲ ಅಡಿಕೆನ ಇಟ್ಟು, ಒಂದು ಅರಿಶಿನ ಕೊಂಬನ್ನು ಕೂಡ ಇಡೋದ್ರಿಂದ ತುಂಬಾನೇ ಒಳ್ಳೇದು. ಈಗ ನಾನು ಕಳಶನ ಸ್ಥಾಪನೆ ಮಾಡ್ಕೊಳ್ತೀನಿ. ಈ ತರ ಒಂದು ಆ ಬಿಂದಿಗೆನ ತಗೊಂಡು ಇದಕ್ಕೆ ನಾನು ಫಸ್ಟ್ ನಾವು ಗೋಮೂತ್ರನ ಹಾಕೋ ಹಾಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಯಾವುದೇ ನೀರ್ ತಗೊಳ್ಳಿ, ಗೋಮೂತ್ರನ ಹಾಕೋದ್ರಿಂದ ಶುದ್ಧವಾದ ನೀರು ಅನ್ನೋದು ಇದ್ರ ಅರ್ಥ. ಒಂದು ಡ್ರಾಪು ಆ ನೀರ್ನ ಹಾಕೊಂಡ್ರೆ ಆಯ್ತು. ಇದಕ್ಕೆ ಅರಿಶಿಣ ಕುಂಕುಮ ಹಾಕಿ ಈಗ ಇದ್ರ ಮಧ್ಯ ಇದನ್ನ ಪ್ಲೇಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡ್ಕೊಂಡು ನೀವು ಸೀರೆ ಉಡ್ಸೋರಾದ್ರೆ ಕರೆಕ್ಟಾಗಿ ಪ್ಲೇಸ್ ಮಾಡ್ಕೊಳ್ಳಿ, ಎಲ್ಲೂ ಅದು ಇದಾಗಬಾರ್ದು. ಈಗ ನಾವು ಕಲಶಕ್ಕೆ ಹಾಕುವಂತ ಪದಾರ್ಥಗಳನ್ನ ಹಾಕೋಣ. ಅರಿಶಿನ ಕುಂಕುಮ ಅಲ್ಲ ಆಲ್ರೆಡಿ ಹಾಕಿದೀವಿ. ಈಗ ಒಂದು ಐದು ಕಾಳು ಅಕ್ಷತೆನೂ ಕೂಡ ಹಾಕೋಣ. ಒಂದು ಹೂ ಒಂದು ಹೂವನ್ನು ಕೂಡ ನಾವು ಹಾಕೋಣ. ಒಬ್ಬೊಬ್ಬರ ಮನೆ ಪದ್ಧತಿ ಒಂದೊಂದ್ ತರ ಇರುತ್ತೆ ಅಲ್ವಾ ಸ್ನೇಹಿತರೆ. ಒಬ್ಬೊಬ್ರು ಅಕ್ಕಿನ ತುಂಬಿ ಅದಕ್ಕೆ ಡ್ರೈ ಫ್ರೂಟ್ಸ್ ನ ಹಾಕಿ ಇಡ್ತಾರೆ, ಒಬ್ರು ನೀರನ್ನ ತುಂಬಿ ಈ ತರ ಒಂದು ಕಲಶನ ಪ್ರತಿಸ್ಥಾಪನೆ ಮಾಡ್ತಾರೆ. ಅದ್ರೊಳಗಡೆ ದ್ರಾಕ್ಷಿ, ಗೋಡಂಬಿ, ನಿಮ್ಮ ಮನೇಲಿ ಏನಿದೆ ಡ್ರೈ ಫ್ರೂಟ್ಸ್ ಅದನ್ನು ಕೂಡ ನೀವು ಹಾಕೊಳ್ಬೇಕಾಗತ್ತೆ. ಬನ್ನಿ ಹಾಕೊಳ್ಳೋಣ. ನಾನಿಲ್ಲಿ ನಿಮ್ಗೆ ತೋರ್ಸೋದಕ್ಕೆ ಅಂತ ಒಂದೆರಡು ದ್ರಾಕ್ಷಿನ ಹಾಕ್ತಾ ಇದ್ದೀನಿ ಅಷ್ಟೇ. ಇದನ್ನ ನೀವು ಒಂದ್ ಐದ್ ತರದ್ದು ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ತುಂಬಾನೇ ಒಳ್ಳೇದು. ನಿಮ್ಮನೇಲಿ ಬೆಳ್ಳಿ ಕಾಯಿನು ಇತ್ತು ಅಂತಂದ್ರೆ ಹಾಕೊಳ್ಬೋದು. ಬೆಳ್ಳಿ ಕಾಯಿನ್ ಇಲ್ಲ ಅಂದ್ರೆ ಅನುಕೂಲವಾಗಿರೋರು ಚಿನ್ನದ ಕಾಯಿನ್ ಕೂಡ ಹಾಕ್ತಾರೆ. ಇಲ್ಲ ಅನ್ನೋರು ಐದು ರೂಪಾಯಿದು ಈ ತರ ಕಾಯಿನ್ ಬರುತ್ತಲ್ವಾ, ಅದನ್ನು ಕೂಡ ನಾವಿಲ್ಲಿ ಹಾಕೊಳ್ಳೋಣ. ನೀವು ಮಾವಿನ ಎಲೆ ಇಡ್ತೀರಾ ಅಥವಾ ವೀಳ್ಯದೆಲೆ ಇಡ್ತೀರಾ ನೋಡ್ಕೊಂಡು ಅದನ್ನ ಮಾವಿನ ಎಲೆ ಆದ್ರೂ ಓಕೆ, ವೀಳ್ಯದೆಲೆ ಆದ್ರೂ ಓಕೆ, ಅದನ್ನ ಶುದ್ಧ ಮಾಡ್ಕೊಂಡು ಇದನ್ನ ನಾವು ಜೋಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಂಗೆ ಮಾವಿನ ಎಲೆ ಇತ್ತು, ಹಂಗಾಗಿ ನಾನು ಮಾವಿನ ಎಲೆನ ಇಡ್ತಾ ಇದ್ದೀನಿ. ಈ ತರ ಇಟ್ಟ ನಂತರ ನೀವು ಕಾಯಿಗೆ ನೀವು ಏನಾದ್ರೂ ಮಕೋಡ ಹಾಕ್ತೀರಾ ಲಕ್ಷ್ಮೀದು ಅಂತಂದ್ರು ಕೂಡ ನೀವು ಯಾವುದೇ ರೀತಿ ಬೆಳ್ಳಿದಾದ್ರೂ ಓಕೆ, ನೀವು ಫಸ್ಟ್ ತೆಂಗಿನಕಾಯಿನ ಅರಿಶಿನ ಕುಂಕುಮ ಇಟ್ಟು ಒಂದು ಚೆನ್ನಾಗಿ ಅದನ್ನ ಎಲ್ಲಾನು ಕೂಡ ಈ ತರ ಎಲ್ಲ ಇರುತ್ತಲ್ವಾ, ಜುಂಗೆಲ್ಲ ತೆಗೆದು ನೀಟಾಗಿ ಇದನ್ನ ತೊಳೆದು ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಆ ಮಕೋಡನ ಹಾಕಿ ಇಡ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಮಕೋಡ ಇಡಲ್ಲ ಅಂದ್ರೂ ಪರವಾಗಿಲ್ಲ, ಇದಕ್ಕೆ ಅರಿಶಿನ ಕುಂಕುಮ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇದನ್ನೇ ಕೂಡ ನೀವು ಈ ಕಳಶದಲ್ಲಿ ಇಟ್ಕೊಳ್ಬೋದು ಸ್ನೇಹಿತರೆ. ಇಷ್ಟಾದ್ಮೇಲೆ ನಾವಿನ್ನೇನ್ ಮಾಡ್ತೀವಿ ಅಂತಂದ್ರೆ, ಆ ಇಲ್ಲಿಗೆ ಈ ಕಂಠ ಅಂತ ಬರುತ್ತಲ್ವಾ, ಇಲ್ಲಿಗೆ ನೀವು ಏನಾದ್ರೂ ತಾಳಿ ಏನಾದ್ರೂ ಲಕ್ಷ್ಮಿಗೆ ಮಾಡ್ಸಿದ್ರೆ, ಪ್ರತಿ ಸಲ ಲಕ್ಷ್ಮಿ ಹಬ್ಬ ಮಾಡಿಸ್ತೀರಾ ಅಂದ್ರೆ ಮಾ ಕೆಲವೊಬ್ರು ತಾಳಿನ ಕೂಡ ಮಾಡಿಸ್ಕೊಂಡಿರ್ತಾರೆ. ನಿಮ್ಮ ಹತ್ರ ತಾಳಿ ಇಲ್ಲ ಅನ್ನೋರು ಐದು ಎಳೆ ದಾರದಲ್ಲಿ ಸಪ್ಪೆ ನೂಲಲ್ಲಿ ಒಂದು ಅರಿಶಿನ ಕೊಂಬನ್ನ ಕಟ್ಟಿ ಇಲ್ಲಿಗೆ ಈ ಕಂಠಕ್ಕೆ ಕಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆಮೇಲೆ ನೀವು ಇಲ್ಲಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಕೊಳ್ಬೇಕಾಗುತ್ತೆ. ಅರಿಶಿನ ಕುಂಕುಮ ಹಚ್ಚಿ ನಿಮ್ಗೆ ಯಾವ ಹೂವು ಒಂದು ಐದು ತರದ ಹೂವನ್ನ ಹಾಕಿ ಅಲಂಕಾರ ಮಾಡ್ಕೊಂಡ್ರೆ ಇದು ರೆಡಿ ಆಯ್ತು ಸ್ನೇಹಿತರೆ. ನೆಕ್ಸ್ಟ್ ನಾವು